ಹಲೋ, ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳಲ್ಲಿ ಮೊಬೈಲ್ ಗೀಳು ಹೆಚ್ಚಾಗಿದೆ ಅನ್ನುವಂಥ ಅಭಿಪ್ರಾಯ ಇದೆ. ಅದರಲ್ಲೂ ಶಾಲಾ ಮಕ್ಕಳು ಮತ್ತು ಚಿಕ್ಕ ಮಕ್ಕಳಲ್ಲಿ ಮೊಬೈಲನ್ನು ಬಳಸೋದು ಹೆಚ್ಚಾಗಿರುವಂಥ ಕಾರಣಕ್ಕಾಗಿ ಇವತ್ತು ಓದುವ ಅಭ್ಯಾಸ ಕಡಿಮೆ ಆಗಿದೆ. ಶಾಲಾ ಪಠ್ಯದ ಜೊತೆಗೆ ಮೊಬೈಲನ್ನೇ ಹೆಚ್ಚು ನೋಡ್ತಾ ಇರುವಂಥ ಮಕ್ಕಳು ಇವತ್ತು ಓದಿನಿಂದಲೂ ಸಹ ದೂರವಾಗ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಕುಷ್ಟಗಿ ತಾಲೂಕಿನ ಮಿಯಾಪುರದ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಿಂದ ಮಕ್ಕಳಿಗೆ ಒಂದು ಸ್ವಂತ ಲೈಬ್ರರಿಯನ್ನು ತಯಾರು ಮಾಡುವಂಥ ಒಂದು ಕಲ್ಪನೆ ಇಟ್ಟುಕೊಂಡು ಆ ಗ್ರಾಮದಲ್ಲಿ ಶಾಲಾ ಮಕ್ಕಳಿಂದ ಮನೆ ಮನೆಯಲ್ಲಿ ಗ್ರಂಥಾಲಯವನ್ನು ಮಾಡ್ತಾರೆ. ಒಟ್ಟು ಆ ಗ್ರಾಮದಲ್ಲಿರುವಂಥ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 150 ಮಕ್ಕಳಿದ್ದಾರೆ. ಅದರಲ್ಲಿ 5, 6 ಮತ್ತು 7ನಲ್ಲಿ ಒಟ್ಟು 68 ಮಕ್ಕಳು ಅಲ್ಲಿ ಓದ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಅವರಲ್ಲಿ 34 ಮಕ್ಕಳು ಈಗಾಗಲೇ ತಮ್ಮ ಮನೆ ಮನೆಯಲ್ಲಿ ಗ್ರಂಥಾಲಯವನ್ನು ನಿರ್ಮಿಸಿಕೊಂಡಿದ್ದಾರೆ. ಮನೆಯಲ್ಲಿರುವಂಥ ಗ್ರಂಥಾಲಯದಲ್ಲಿ ರಾಷ್ಟ್ರೀಯ ನಾಯಕರಾಗಿರ್ಬೋದು, ಸಾಮಾನ್ಯ ಜ್ಞಾನ ಮತ್ತು ಬೇರೆ ಬೇರೆ ವಿಷಯಗಳ ಪಠ್ಯಗಳನ್ನು, ಒಂದು ಪುಸ್ತಕಗಳನ್ನು ಇಟ್ಟುಕೊಂಡು ಅವರು ಓದುವ ಹವ್ಯಾಸವನ್ನು ಬೆಳೆಸಿಕೊಂಡಿದ್ದಾರೆ. ಜೊತೆಗೆ ತಮ್ಮ ಪಠ್ಯದ ಜೊತೆಗೂ ಓದ್ತಾರೆ. ಅಲ್ಲಿ ಶಾಲಾ ಶಿಕ್ಷಕರು ಹೇಳುವಂಥ ಪ್ರಕಾರ ಒಂದು ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ ಒಂದು ಕೊರೋನಾ ಸಂದರ್ಭದಲ್ಲಿ ಆನ್ಲೈನ್ ಎಜುಕೇಷನ್ ಸಂದರ್ಭದಲ್ಲಿ ನಾವು ಮೊಬೈಲಿಗೆ ಹೆಚ್ಚು ಮಕ್ಕಳನ್ನು ಬೆಳೆದ್ವಿ. ಆದರೆ ಅದರ ನಂತರ ಸಹ ಈ ಓದುವ ಹವ್ಯಾಸ ಬೆಳೆಸಬೇಕಾಗಿದೆ ಅಂತ.
ಈ ಶಾಲೆಯ 34 ವಿದ್ಯಾರ್ಥಿಗಳು ಮನೆ ಗ್ರಂಥಾಲಯಗಳನ್ನು ನಿರ್ಮಿಸಿಕೊಂಡಿದ್ದಾರೆ. ಇದರ ಮುಖ್ಯ ಉದ್ದೇಶ ಪ್ರಾಥಮಿಕ ಹಂತದಿಂದಲೇ ಮಕ್ಕಳು ಹೆಚ್ಚು ಹೆಚ್ಚು ಪುಸ್ತಕ ಓದುವುದರಿಂದ ಹೆಚ್ಚು ಜ್ಞಾನ ಸಂಪಾದಿಸುತ್ತಾರೆ. ಅವರ ಮುಂದಿನ ಒಂದು ಜೀವನದುದ್ದಕ್ಕೂ ಮುಂದಿನ ಒಂದು ಅಭ್ಯಾಸ ಚೆನ್ನಾಗಿ ನಡೆಯುತ್ತದೆ ಮತ್ತು ಮೊಬೈಲ್ ಬಳಕೆ ಕಡಿಮೆ ಮಾಡುವಂಥ ಒಂದು ಮುಖ್ಯ ಉದ್ದೇಶವೂ ಕೂಡ ಇದಾಗಿದ್ದು, ಮಕ್ಕಳು ಈ ಮನೆ ಗ್ರಂಥಾಲಯವನ್ನು ಉಪಯೋಗ ಮಾಡಲಿ ಅಂತ ನಮ್ಮ ಒಂದು ಆಸೆ ಇದೆ.
ನಮ್ಮ ಶಾಲೆಯಲ್ಲಿ ಒಂದು ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದೇನಂತ ಕೇಳಿದ್ರಂದರೆ, ಮನೆ ಮನೆ ಗ್ರಂಥಾಲಯ ಅನ್ನುವಂಥ ಮಕ್ಕಳಿಗೆ ಒಂದು ಕಲ್ಪನೆಯನ್ನು ಮಾಡಿಕೊಟ್ಟಿದ್ದೇವೆ. ಸುಮಾರು 34 ಮಕ್ಕಳು ತಮ್ಮ ಮನೆಯಲ್ಲಿ ತಮ್ಮ ಸ್ವಂತ ಖರ್ಚಿನಲ್ಲಿ ಪುಸ್ತಕವನ್ನು ತಂದು ಮನೆ ಗ್ರಂಥಾಲಯವನ್ನು ಮಾಡಿ ತಮ್ಮ ಬಿಡುವಿನ ವೇಳೆಯಲ್ಲಿ ಆ ಪುಸ್ತಕವನ್ನು ಓದ್ತಕ್ಕಂಥ ಹವ್ಯಾಸವನ್ನು ಮಕ್ಕಳಿಗೆ ಬೆಳೆಸಿದ್ದೇವೆ. ಇದರಿಂದ ಏನು ಉಪಯೋಗ ಅಂತ ಹೇಳಿದ್ರೆ, ಇಂದಿನ ಕಾಲದಲ್ಲಿ ಮಕ್ಕಳು ಮೊಬೈಲ್ ಗೀಳಿಗೆ ಬಿದ್ದು ತಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ತಾ ಇರುವಂಥ ಪರಿಸ್ಥಿತಿಯಲ್ಲಿ ಆ ಮೊಬೈಲಿಂದ ಮಕ್ಕಳು ಹೊರಬಂದು ಪುಸ್ತಕವನ್ನು ಓದಿ ಜ್ಞಾನವನ್ನು ವೃದ್ಧಿಸ್ಕೊಳ್ಬೇಕು ಅಂತ ಆಸೆಯಿಂದ ಆ ಮಕ್ಕಳಿಗೆ ಮನೆ ಗ್ರಂಥಾಲಯವನ್ನು ಪರಿಚಯ ಮಾಡಿಕೊಟ್ಟಿದ್ದೇವೆ.
ಜೊತೆಗೆ ಇನ್ನೊಂದು ಇಲ್ಲಿ ಮಾತನ್ನು ಅವರು ಹೇಳ್ತಾ ಇರೋದು ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ಪಾಲಕರು ಸೇರಿದಂತೆ ಮಕ್ಕಳು ಮೊಬೈಲಿಗೆ ಅಡಾಪ್ಟ್ ಆಗ್ತಾರೆ. ಮೊಬೈಲ್ ಅಡಾಪ್ಟಿಂದ ಮಾನಸಿಕ ಮತ್ತು ದೈಹಿಕ ಏನು ಬೌದ್ಧಿಕ ಮತ್ತು ಮಾನಸಿಕ ತೊಂದರೆಗಳ ಉಂಟಾಗ್ತವೆ. ಇದನ್ನು ಬೇರ್ಪಡಿಸಿ ಓದುವ ಹವ್ಯಾಸ ಮಾಡಬೇಕು. ಮಕ್ಕಳು ಆಟ, ಓಟ ಮತ್ತು ಪಾಠದತ್ತ ಹೆಚ್ಚು ಆಕರ್ಷಣೆ ಆಗಬೇಕು ಅನ್ನುವಂಥ ಕಾರಣಕ್ಕಾಗಿ ಇವತ್ತು ಇಲ್ಲಿ ಒಂದು ವಿಶೇಷ ಕಲ್ಪನೆ ಇಟ್ಟುಕೊಂಡು ಮಕ್ಕಳಿಗೆ ಮನೆ ಮನೆಯಲ್ಲಿ ಲೈಬ್ರರಿಯನ್ನು ಮಾಡ್ತಾರೆ. ಅದಕ್ಕೆ ಪಾಲಕರು ಸಹ ಸಾಕಷ್ಟು ಸಹಕಾರವನ್ನು ನೀಡಿದ್ದು, ತಮ್ಮ ಮಗುವಿಗಾಗಿ ಒಂದು ಕಡೆ ಮಗು ಬುಕ್ಗಳನ್ನು ಇಟ್ಟುಕೊಂಡು ಅವರು ಓದುವುದಕ್ಕೆ ಎಲ್ಲ ಅವಕಾಶ ಕೊಟ್ಟಿದ್ದಾರೆ. ಇದರಿಂದ ಪಾಲಕರು ಸಹ ಓದುವ ಹವ್ಯಾಸವನ್ನು ಬೆಳೆಸ್ಕೊಂಡಿದ್ದಾರೆ, ಜೊತೆಗೆ ಮಕ್ಕಳು ಸಹ ಓದುವ ಹವ್ಯಾಸ ಬೆಳೆಸ್ಕೊಂಡಿದ್ದು ಇದು ಹೊಸ ಬೆಳವಣಿಗೆ ಅನ್ನುವಂಥ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ಬಳಕೆ ಅತ್ಯಂತ ಹೆಚ್ಚು ಆಗ್ತಿರೋ ಸಂದರ್ಭದಲ್ಲಿ ಮೊಬೈಲ್ ಜೊತೆಗೇ ಒಂದು ಅವಶ್ಯಕತೆಗೆ ಅಷ್ಟೇ ಮೊಬೈಲ್ ಬಳಕಬೇಕು, ಆದರೆ ಅದಕ್ಕಿಂತ ಹೆಚ್ಚು ಓದುವತ್ತ ಹೆಚ್ಚು ಆಕರ್ಷಣೆ ಆಗಬೇಕು ಅನ್ನುವಂಥ ಕಾರಣಕ್ಕಾಗಿ ಈ ಸರ್ಕಾರಿ ಶಾಲೆಯ ಶಿಕ್ಷಕರ ಕಲ್ಪನೆ ನಿಜಕ್ಕೂ ಮೆಚ್ಚುವಂತಿದೆ. ಈ ಕಾರ್ಯಕ್ಕೆ ಅಲ್ಲಿಯ ಗ್ರಾಮಸ್ಥರು ಆಗಿರ್ಬೋದು ಅಥವಾ ಇಡೀ ಅಧಿಕಾರಿಗಳವರೆಗೂ ಸಹ ಶಬಾಷ್ಗಿರಿಯನ್ನು ಕೊಡ್ತಿದ್ದು, ಅವರಿಗೆ ಇನ್ನಷ್ಟು ಹೆಚ್ಚಿನ ದಿನಗಳಲ್ಲಿ ಮುಂದಿನ ಮಕ್ಕಳಲ್ಲಿ ಓದುವ ಹವ್ಯಾಸ ಹೆಚ್ಚಾಗಲಿ ಅನ್ನುವುದು ಇಲ್ಲಿಯ ಜನರ ಅಭಿಪ್ರಾಯವಾಗಿದೆ. Sharanappa Bachalapur, News18 Koppal.